Taken.
ಇನ್ನೇನ್ ಲೀನಿಯಂಟ್ ರೀ? ಕಳ್ಳಂಗೇನ್ ಲೀನಿಯಂಟ್ ವ್ಯೂ? ಕಷ್ಟಪಟ್ಟು ದುಡ್ದವನ್ಗೆ ಇಲ್ಲ. ನೀವ್ ಹೇಳಿದ್ರಿ ಭತ್ತ ರಿಲೀಸ್ ಆಗಿದೆ ಅಂತ. ಉಳ್ತೋದ್ಮೇಲೆ ರಿಲೀಸ್ ಆಯ್ತೋ ಇಲ್ಲ ಚೆನ್ನಾಗಿ ಅಕ್ಕಿ ಆಗುವಾಗ್ಲೇ ರಿಲೀಸ್ ಆಯ್ತು?
ಅದೇ ತಿಂಗಳಲ್ಲಿ ರಿಲೀಸ್.
ಅದೇ ತಿಂಗಳಲ್ಲೇ ರಿಲೀಸ್ ಆಯ್ತು. ಸಾಗಾಣಿಕೆಯಲ್ಲಿ ಸೋರಿ ಹೋದದ್ದು ಮತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇಲಿ ಇತ್ಯಾದಿಗಳು ತಿಂದು ಉಳಿದಿದ್ದು ಎಷ್ಟು?
ಅದೆಲ್ಲ
ನಾವು ಇಲಿ ಅಂತ ಹೇಳಿದೀವಿ, ಅದ್ ಎರಡು ಕಾಲಿನ ಇಲಿನೂ ಇರ್ಬೋದು. ಆ ಎರಡು ಕಾಲಿನ ಇಲಿನೂ ಇರ್ಬೋದು. ಎಷ್ಟು ಉಳಿದಿದ್ದೆಷ್ಟು ಅವ್ರಿಗೆ?
ಎಲ್ಲ 20 ಬ್ಯಾಗ್ಸ್.
ಮತ್ತೆ ಸುಮ್ನೆ ಅವೆಲ್ಲ ಹಿರೇಮಠದವ್ರೆ, ತಾವು ಎಲ್ಲ ಸ್ವಾಮಿ ಲಿಂಗಾಯತರು, ತಮಗ್ ಗೊತ್ತಿದೆ ಬಸವಣ್ಣವ್ರು ಏನ್ ಹೇಳಿದ್ದಾರೆ, ಇನ್ನೊಬ್ಬರು ವಸ್ತೆಗೆ ಏನ್ ಆಸೆ ಪಡಬಾರ್ದು ಅಂತ ಹೇಳಿದ್ದಾರೆ, ಎಲ್ಲ ನಿಮಗ್ ಗೊತ್ತಿದೆ. ಕಷ್ಟಪಟ್ಟು ನಾಟಿ ಮಾಡಿ, ಫಸ್ಟು ಉತ್ತು ಬಿತ್ತು ನಾಟಿ ಮಾಡಿ, ಕಳೆ ಪಳೆ ತೆಗೆದು ಔಷಧಿ ಪೌಷ್ಧಿ ಹೊಡೆದು ಬೆಳೆ ಬಂದು ಕಟಾವು ಮಾಡಿಸಿ ಜನನ್ನಿಟ್ಟು ಅದನ್ನೆಲ್ಲ ಒಕ್ಕಳಿಕೆ ಮಾಡಿ ಒಂದ್ ಕಡೆ ಹಾಕಿ ಮಿಷಿನ್ಗೆ ಹಾಕ್ಸಿ ಭತ್ತ ತೆಗೆದ್ಮೇಲೆ ನೀವು ಕೂಡಿಟ್ಟಿದ್ದ ಭತ್ತ ನೋಡ್ಕೊಂಡೋಗ್ಬಿಟ್ರೆ ಎಷ್ಟು ಹೊಟ್ಟೆ ಉರಿ ಬೇಡ ಅವ್ನ್ಗೆ ಹೇಳಿ, ನೀವೇ ಹೇಳಿ. ಇದು ಒಂದ್ಸತಿ ಅಲ್ಲ, ಇನ್ನೊಂದ್ ಕಡೆನೂ ಅದೇ ಕೆಲಸ ಮಾಡಿದ ನಾನು. ಅಂದ್ರೆ easy way of getting the money ಅಂತವ್ರಿಗೆ ಯಾಕೆ ಜೈಲಲ್ಲಿ ಇರ್ಲಿ ಬಿಡಿ, ಅವಾಗ ಅರ್ಥ ಆಗತ್ತೆ ಅವ್ರಿಗೆ ಏನು ನಾವು ತಾವು ಮಾಡ್ದಂತ ತಪ್ಪು ಅಂತ. ಎರಡು ಕೋರ್ಟವ್ರು ಇದನ್ನ ಹೌದು ಇವನ್ ಕಳ್ಳ, ಇವನ್ ಮಾಡಿದ್ ಹೌದು ಅಂತ ಪ್ರೂವ್ ಆಗಿದೆ. ನಾವೇನ್ ರಿವಿಷನಲ್ ಕೋರ್ಟಲ್ಲಿ ನೋಡೋದು?
ತಾವು ಫೈನ್.
ಹೇಳಿ ಎಷ್ಟು ಅಂತ ಹೇಳಿದ್ರೆ ನಾನು ಮಾಡ್ತೀನಿ. ಅವತ್ತೇನು ಮಾತುಕತೆ ಆಗ್ಲಿಲ್ಲ ಇಷ್ಟು ಅಷ್ಟು ಅಂತ.
I leave it your lordship ಯಾರು
ನಾನಾದ್ರೆ 50-50 ಸಾವಿರ ಹಾಕ್ತೀನಿ, leave it to your lordship ಅಂದ್ರೆ ಕಳ್ಳ.
ನಾನೇನು
ನೀವಾಗೆ ಹೇಳಿದ್ರೆ ಅದನ್ನ ನೋಡ್ಬೋದು, ಕನ್ಸಿಡರ್ ಮಾಡ್ತೀನಿ. ಇನ್ನೂ ಒಂದು ಕ್ರಿಮಿನಲ್ ಕೇಸ್ ಇದೆ ಅಂತ ಬೇರೆ ಹೇಳ್ತಾರೆ ಅವರು, ಯಾಕೆ ಕನ್ಸಿಡರ್ ಮಾಡ್ಬೇಕು ನಾನು?
323.
ಆ
ಅವ್ರೇನು ಪರ್ಸನಲ್ ಇದೆ ಈ similar offence is not
ಅಲ್ಲಿಗೆ ನೋನ್ ಕಳ್ಳಂಗೆ ಯಾಕೆ ಮತ್ತೆ ಕೊಡ್ಬೇಕು? ಕಣ್ಕಂಡವ್ರ ಮನೆ ಭತ್ತ ಕದ್ದಿಯವನ್ಗೆ ಯಾಕೆ ಕೊಡಬೇಕು? ಮೈ ಮುರ್ದು ದುಡಿಯೋ ಯೋಗ್ಯತೆ ಇಲ್ಲ.
single.
Same similar type offence ಅಂತಂದ್ರೆ no question of granting any probation. ಈ ಕೇಸಲ್ಲಿ ಎಷ್ಟು ದಿನ ಇದ್ರು ಜೈಲಲ್ಲಿ?
ಒಂದ್ ತಿಂಗಳಿಗೆ, 1 month.
All right, 20-20 ಸಾವಿರ ರೂಪಾಯಿ ಒಬ್ಬೊಬ್ರು ಕಟ್ಟಿದ್ರೆ ಬಿಡ್ತೀನಿ, ಇಲ್ದರೆ ಇಲ್ಲ.
Last date of
ಇಲ್ದರೆ ಒಳಗಡೆ ಇರ್ತಾರೆ ಬಿಡಿ, ನಮ್ಗೆ ಯಾಕೆ?
ತಾವು 10,000 ಅಂತ ಹೇಳಿದ್ರಿ, ಅದಕ್ಕೆ ನಾನು
ನಾನು ಯಾಕೆ 10-10 ಸಾವಿರ ಅಂತ ಹೇಳ್ತೀನಿ?
25 ಹೇಳಿ ಅಂತ.
ನೋ ಸಾರಿ, ನಾನು ಎಷ್ಟು ದುಡ್ಡು ಅಂತ ಕೇಳಿದೆ ಭತ್ತಕ್ಕೆ, ನೀವು ಅದೇನೋ ಹೇಳಿದ್ರಿ ಇಷ್ಟಿತ್ತು 1300 ಅಂತ.
ಅದನ್ನ
1300 ಅಂತ ಹೇಳಿದ್ದಕ್ಕೆ ಸ್ವಲ್ಪ ತಡೀರಿ, 1300 ಪಲ್ಲಕ್ಕೆ ಅಂತ ಹೇಳಿದ್ದಕ್ಕೆ 20 ಕೆಜಿ ಅಂತ ಹಾಕಿದ್ದಕ್ಕೆ 26,000 ರೂಪಾಯಿ ಆಗತ್ತೆ ಅಂತ ಹೇಳಿದ್ರಿ. ಮಾಡಿದ ಕುಕೃತ್ಯಕ್ಕೆ ಎಷ್ಟು ಅಂತ ಕೇಳಿದೆ, 20-20 ಸಾವಿರ ಕರೆಕ್ಟ್ ಆಗಿದೆ. ಅಷ್ಟಕ್ಕೆ ಹಾಕೋದಾದ್ರೆ ಜೈಲ್ ಬಿಡ್ತೀನಿ, ಇಲ್ದರೆ ಇಲ್ಲ. ನಾವು ಆರ್ಡರ್ ಮಾಡ್ಬೇಡ, ಅವ್ರು ಕಟ್ಟಿದ್ರೆ ಉಂಟು, ಇಲ್ದರೆ ಇಲ್ಲ, ನಿಮ್ ಕೆಲಸ ಮುಗಿಯುತ್ತೆ ಅಲ್ವೇ?
Lenient view may be taken.
In fact ಕಡಿಮೆ ಆಯ್ತು ಅಂತ ಅವ್ರ ರಿವಿಷನ್ ಹಾಕ್ಬೇಕಾಗಿತ್ತು ಸರ್ಕಾರದವರು, ಹಾಕಿಲ್ಲ.
ಸರ್ಕಾರದವ್ರಿಗೆ ಏನಂದ್ರೆ ಸದ್ಯ ಒಂದು ಕನ್ವಿಕ್ಷನ್ ಸಿಕ್ತಲ್ಲ ಅಂತ. ಅಪರೂಪ, ಕನ್ವಿಕ್ಷನ್ ಆಗೋದೇ ಅಪರೂಪ ಇಂಡಿಯನ್ ಸಿನಾರಿಯೋನಲ್ಲಿ. ಅಂಥದ್ರಲ್ಲಿ ಹೆಂಗೋ ಒಂದು ಕನ್ವಿಕ್ಷನ್ ಆಯ್ತು, ಏನೋ ಒಂದು ಶಿಕ್ಷೆ ಕೊಟ್ರು, ಹಾಳಾಗ್ ಹೋಗ್ಕೊಳ್ಳಿ ಅಂತ ಬಿಟ್ಬಿಟ್ಟು ಕೈ ತೊಳ್ಕೊಂಡ್ಬಿಡೋದು, ಕೈ ಜಾಡಿಸಿ.
ಏನ್
ಇಂಥದ್ರಲ್ಲಿ ರಿವಿಷನ್ ಹಾಕಲ್ಲ ಅವರು. ಮೊನ್ನೆ ಮಾತ್ರ ಒಂದ್ರಲ್ಲಿ ನೋಡಿದೆ, 3 ತಿಂಗಳು ಕೊಟ್ಟಿದ್ದಕ್ಕೆ ರಿವಿಷನ್ ಹಾಕಿದ್ದಾರೆ. ಸರ್ಕಾರದವ್ರು ರಿವಿಷನ್ ಅಂತ ಉದಾರವಾಗಿ 2 ವರ್ಷ ಕೊಟ್ಬಿಟ್ಟಿದ್ದಾರೆ ಅಪ್ಲೇಟ್ ಕೊಟ್ಟು 304Aಗೆ. ನೋಡೋಣ, 20,000 ರೂಪಾಯಿ ಹಾಕ್ತೀನಿ ಒಬ್ಬೊಬ್ರಿಗೆ ಫೈನು. 20,000 ರೂಪಾಯಿ ಕಟ್ಟಿದ್ರೆ ಜೈಲ್ ಶಿಕ್ಷೆಯಿಂದ ಮನ್ನಾ, ಇಲ್ಲದ್ರೆ ಜೈಲ್ ಶಿಕ್ಷೆಗೆ ಹೋಗ್ಬೇಕು ಅಂತ ಬರೋಣ. ಯಾವುದೋ ಒಂದು ಅಪರಾಧ ಘಟಿಸ್ಬೇಕು.
Yes, ma'am.
ಆ ಘಟಿಸುವ ಅಪರಾಧದಲ್ಲಿ ಸಂಪೂರ್ಣ ಘಟನಾವಳಿಗಳನ್ನ ಕೋರ್ಟ್ ಮುಂದೆ ಸಾಬೀತ್ ಮಾಡೋಕ್ಕಾಗಲ್ಲ, ಬಟ್ ಅದರಂತೆ ಕಂಡಿರುತ್ತೆ. ಗೊತ್ತಾಯ್ತಲ್ಲ?
Yes, my lord.
So it may be something more than attempt to thief, but actual theft has not taken place ಅಂತ ಅಲ್ಲೇ ಹಿಡಿದು ಬಿಟ್ಟಿದ್ದಾರೆ ಅಂತ.
Yes.
ಗೊತ್ತಾಯ್ತಲ್ಲ?
Yes.
ಅದಕ್ಕೆ 380 read with 511 ಕೊಟ್ಟಿದ್ದಾರೆ.
Yes.
511ಗೆ ತಿರ್ಗಾ ಸಪರೇಟ್ ಸೆಂಟೆನ್ಸ್ ಬರೋದಿಲ್ಲ.
Okay.
511 is an aiding provision for the substantial offence ಅಂತ. ಲುಕ್ ಅಟ್, ತಗೊಳ್ಳಿ, ಓದಿ.
ನೋಡಿದೆ madam, one of the
ಓದಿ ಓದಿ ಓದಿ.
One half of the largest terms of the imprisonment.
CrPC ಓದ್ಬೇಡಿ ನೀವು. 511 IPC ಏನು ಓದಿ, ಅದ್ರಲ್ಲಿ ಇಂಗ್ರೀಡಿಯೆಂಟ್ಸ್ ಹೇಳಿ ಏನಂತ.
IPC, my lord, IPC. Punishment for the terms attempting to commit offense punishable with imprisonment for life or other imprisonment.
ಅದು ಬರಲ್ಲ ಅದ್ರಲ್ಲಿ, ಇದು thief, theft.
Theft. One and
15,000 ಮಾಡೋಣ, ಯಾಕಂದ್ರೆ ಅದಕ್ಕೆ ಸಪ್ರೇಟ್ ಸೆಂಟೆನ್ಸ್ ಕೊಟ್ಟು ನಾನು ಬರೋದಿಲ್ಲ. Which was confirmed in criminal appeal. ಹೆದರ್ಬೇಡಮ್ಮ, ಕೊಡಮ್ಮ. Hard Shri.
I came little late morning. File a posting. It's supposed to come to today, but the cases have not been posted.
No, if it is ordered it will come. If it is not ordered it will not come.
I wanted to come.
ಇವತ್ತೇನ್ ಮಾಡ್ಬೇಕು ಈಗ ತಗೊಂಡು?
Next day.
Next 20ಕ್ಕೆ ಬರುತ್ತೆ. Take it for 20th. ಸುಳ್ಳದ್ ನೀವು ಹೋದ್ ಸತಿ ಇರ್ಲಿಲ್ಲ. ಇದನ್ನ 2-3 ಸತಿ ಅರ್ಜೆಂಟ್ ಆಗಿ ಆಮೇಲೆ ನೀವು ಬರ್ಲಿಲ್ಲ ಅಂತ ಆಗಿರೋದು.
ಇಲ್ಲ ಸರ್, ಗುಲ್ಬರ್ಗಾದಲ್ಲಿ ತಾವು ಆಫ್ಟರ್ the vacation ಹಾಕಿದ್ಮ್ಯಾಗ ಬಂದೇ ಇಲ್ಲ sir.
Let us see.
Kalaburagi bench matter. Serial number 1.
Tengli, Tengli.
S. Chandrasekhar.
Please, my lord. Please, my lord. My lord, I am for petitioner.
ಏನಿದು?
Offense is under section 302, my lord, major offense.
ಹಾ, ಹೇಳಿ, if you are ready will dispose of.
Please, my lord. My lord,
Objection ಹಾಕಿದ್ದೀರಾ ಇವ್ರೆ?
Objection File ಮಾಡಿ.
HCGP.
Please, my lord.
Objection ಹಾಕಿದಾರೇನ್ರಿ?
Filed, sir.
File, my lord.
When did you file, Mister HGP?
Today only I have filed.
My lord.
ಎರಡೆರಡ್ ಕಡೆ ಮೂರ್ ಮೂರ್ ಕಡೆ ಮೈಕ್ ಆನ್ ಮಾಡ್ಕೋಬೇಡ ಅಂತೇಳಿ ಒಂದೇ ಕಡೆಗೆ ಇರ್ಬೇಕು. ಅದು ನೋಡಿ, ಅಲ್ಲೂ ಮಾಡಿದಾರೆ, ಇಲ್ಲೂ ಮಾಡಿದಾರೆ, ಅದು ಎಕೋ ಆಗ್ತಾ ಇದೆ. Mister Inamdar, when did you file the objections?
Today, my lord, today only I.
ಮತ್ ನಮ್ಗೇನ್ ಗೊತ್ತಾಗುತ್ತೆ? ನೀವು ಇವತ್ ಕೇಸ್ ಇದ್ದಿದ್ದಿನ ಕೇಸ್ ಹಾಕಿದ್ರೆ ಎಲ್ಲಿ ಅಬ್ಜೆಕ್ಷನ್ಸ್ ನಮಗ್ ಬಂದಿಲ್ವಲ್ಲ mister Tengli?
Sir, left to this honorable, my lord.
Tomorrow, I mean 20th, next week ತಗೊಳ್ಳೋಣ.
Yes.
HGP Shri Inamdar submits that he has filed the objections today. Office is directed to place the objections on record and release this matter on 20th. Yes, sir.
Serial number
Please, my lord.
Arun Kumar, what you say is incorrect.
I'm sorry, so far as admission is concerned, I may be.
Sir, you don't, you have made a submission which is incorrect.
Please.
Please keep quiet. Post the matter for admission on 21/6.
Number 26, Lakshmikant K.
Issue notice. Rudrayya Hiremath.